ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ನಾವು ಬೆಂಗಳೂರಿನ ದೊಡ್ಡ ಕಲ್ಲಸಂದ್ರದ ಗುಬ್ಬಲಾಳದಲ್ಲಿದ್ದೀವಿ. ಈ ದಿನ ವಿಶೇಷ ಏನೆಂದರೆ, ಈ ದಿನ ಶ್ರೀರಾಮ ಶ್ರೀರಾಮನವಮಿ ಹಾಗೂ ಆ, ಶ್ರೀ ಸಾಯಿನಂದ ಸೇವಾ ಆಶ್ರಮ ವತಿಯಿಂದ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ನಡೆಸಿದರು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ರೂವಾರಿಯಾದಂತಹ ಪ್ರಶಾಂತ್ ಅವರು ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಅನಿಸಿಕೆ ತಿಳ್ಕೊಳ್ಳೋಣ. ನಮಸ್ಕಾರ ಪ್ರಶಾಂತ್ ಅವರು, ಹೇಳಿ.
ನಮಸ್ತೆ ಸರ್.
ಮೇಲೆ ದುಂಡು ಮಲ್ಲಿಗೆ ಬೆಟ್ಟಕ್ಕೊಂಡೋಗೋರ್ಗೆ
ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗ್ರಂಥಗೀತಾಯ ಗ್ರಂಥಗೇಯಾಯ ಗ್ರಂಥಾಂತರಾತ್ಮನೆ ಗೀತನೀನಾಯ ಗೀತಾಶ್ರಯಾಯ ಗೀತವಾದ್ಯಪಟವೇ ಗೇಯಚರಿತಾಯ ಗಾಯಗವರಾಯ ಗಂಧರ್ವ ಪ್ರಿಯಕೃತೆ ಗಾಯಕಾದೀನ ವಿಗ್ರಹಾಯ ಗಂಗಾಜಲ ಪ್ರಣಯವತೆ ಗೌರೀಸ್ಥನಂದನಾಯ ಗೌರೀ ಹೃದಯನಂದನಾಯ ಗೌರಭಾನುಸುತಾಯ.
ಮಾದೇವ ನಿಮ್ಗೆ ಬೆಟ್ಟದ್ ಮಾದೇವ ಗತಿ ಎಂದು ಅವರಿನ್ನು ಹಟ್ಟಿ ಅಂಬಲವ ಮರೆತಾರೋ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮೇಲೆ ದುಂಡು ಮಲ್ಲಿಗೆ.
ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ನಾವು ಬೆಂಗಳೂರಿನ ದೊಡ್ಡ ಕಲ್ಲಸಂದ್ರದ ಗುಬ್ಬಲಾಳದಲ್ಲಿದ್ದೀವಿ. ಈ ದಿನ ವಿಶೇಷ ಏನೆಂದರೆ, ಈ ದಿನ ಶ್ರೀರಾಮ ಶ್ರೀರಾಮನವಮಿ ಹಾಗೂ ಆ, ಶ್ರೀ ಸಾಯಿನಂದ ಸೇವಾ ಆಶ್ರಮ ವತಿಯಿಂದ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ನಡೆಸಿದರು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ರೂವಾರಿಯಾದಂತಹ ಪ್ರಶಾಂತ್ ಅವರು ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಅನಿಸಿಕೆ ತಿಳ್ಕೊಳ್ಳೋಣ. ನಮಸ್ಕಾರ ಪ್ರಶಾಂತ್ ಅವರು, ಹೇಳಿ.
ನಮಸ್ತೆ ಸರ್. ಸಾಯಿರಾಮ್. ಇದು ಎರಡ್ ಸಾವಿರದ ಹದಿನಾರಲ್ಲಿ ಕಾರ್ಯಕ್ರಮ ಆಯ್ತು. ಫಸ್ಟ್ ಎರಡ್ ಸಾವಿರದ ಹದಿನೇಳರಿಂದ ವಾರ್ಷಿಕವಾಗಿ ನಾವು ಸಾಯಿ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾ ಬರ್ತಾ ಇದ್ವಿ. ಇದರ ಉದ್ದೇಶ ಏನಂದ್ರೆ ನಾವು ಸಾಯಿ ಮಂದಿರ ಕಟ್ಟಬೇಕು ಅಂತ. ಈ ಸಾಯಿ ಮಂದಿರದಿಂದ ಮುಂದೆ ಆ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವೇತನದ ಕಡೆ ಹೋಗ್ಬೇಕು ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಟೀಮ್ ಶ್ರವಣ್ಣು, ಸುಧೀಂದ್ರ, ಅತುಲ್ ಅಂತ ಇದ್ದಾರೆ. ಮತ್ತು ಮೇನ್ ಆಗಿ ನಾನು thanks ಹೇಳ್ಬೇಕಾಗಿರೋದು ದ್ವಾರಕಮಾಯಿ ಸೇ- ಸೇವಾ ಟ್ರಸ್ಟ್ಗೆ, ಅವರು ಮತ್ತು ಸನತ್ ದಂಪತಿಗಳಿಗೆ. ಅವ್ರು ಇರ್ಲಿಲ್ಲ ಅಂದಿದ್ರೆ ನಾವು ಇವತ್ತು ಬಾಬಾ ವಿಗ್ರಹನೂ ಇರ್ತಾ ಇರ್ಲಿಲ್ಲ, ನಾವು ಬರ್ತಾ ಇರ್ಲಿಲ್ಲ. ಅದಕ್ಕಿಂತ ಮೇನ್ thanks ನಮ್ಮ ಶ್ರವಣ ಅವ್ರಿಗೆ ಹೇಳ್ಬೇಕು. ನಾ ಎಲ್ಲಿಡೋದು ಬಾಬನ ವಿಗ್ರಹ ಅಂತ ಆಲೋಚನೆ ಮಾಡ್ತಾ ಇರ್ಬೇಕಂದ್ರೆ, ಬೇರೆ ಕಡೆ ಯಾಕೆ ಸರ್ ಹೋಗ್ತೀರಾ, ನಮ್ಮ ಆಫೀಸ್ ಇದೆ ಬನ್ನಿ ಅಂತ ಹೇಳಿ ಅವ್ರು ಜಾಗ ಮಾಡ್ಕೊಟ್ರು ಇವತ್ತು. ಅದಕ್ಕೆ ನಾನು ಅಂತರಾಳದಿಂದ ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ ಫಸ್ಟ್ ಆಫ್ ಆಲ್.
ಮತ್ತು ನಮ್ಮ ಮುಂದಿನ ಕಾರ್ಯಕ್ಷೇತ್ರಗಳು ದರ್ವ ದೇವಸ್ಥಾನ ಆಗಿರೋದ್ರಿಂದ ಅದು ಮುಂದಿನ ಕಾರ್ಯಕ್ಷೇತ್ರಗಳು ವಿದ್ಯಾರ್ಥಿ ವೇತನ, ಅದಕ್ಕೆಲ್ಲರೂ ಸಹಾಯ ಬೇಕಂತ ಎಲ್ಲ ಎಲ್ಲಾನು ಕೇಳ್ತಾ ಇದ್ದೀನಿ ಸರ್. ಸಾಯಿರಾಮ್.
ನಮಸ್ಕಾರ. ಈ ದಿನ ನಮ್ಮ ಜೊತೆ ಭಕ್ತಾದಿಗಳಲ್ಲೊಬ್ಬರಾದಂತಹ ಶ್ರೀ ನಾಗೇಶ್ ಅವರಿದ್ದಾರೆ. ಈ ಕಾರ್ಯಕ್ರಮ ಕುರಿತು ಅನಿಸಿಕೆ ಹಂಚ್ಕೊತಾ ಇದ್ದಾರೆ.
ಜೈ ಶ್ರೀರಾಮ್. ನಮಸ್ಕಾರ. ನಾನು ಎಸ್ ವಿ ಎಸ್ ಕ್ಯಾಟರರ್ಸ್ ನಿಂದ ಈ ದಿನ ಈ ಒಂದು ಪ್ರಸಾದ ಮತ್ತೆ ಅನ್ನದಾನಕ್ಕೆ ದೇವರು ಪ್ರತಿಯೊಬ್ಬರಿಗೂ ಕೃಪೆ ಕೊಡ್ಲಿ, ಹಾಗೆ ಎಲ್ಲರೂ ಬಂದು ಪಾತ್ರ ಆಗ್ಬೇಕಾಗಿ ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸಾಯಿರಾಮ್.
ಅಪನ ವ್ಯಾನ ವಿಧಾನ ಸಮರ ಆನಂದ ಭಾರತಿ ರಮಣ, ಆನಂದ ಭಾರತಿ ರಮಣ, ನೀನೇ ಸರ್ವ ವ್ಯಾಧಿ ವರ್ಗಿಣ, ಆದ್ಯರಿಗೆ ಜ್ಞಾನ ದಾನ ಪಾಲಿಪ್ಯವರಿಣ್ಯ, ಜ್ಞಾನದನ ಪಾಲಿಪ್ಯವರಿಣ್ಯ, ಜ್ಞಾನ ನಿರತದಲ್ಲಿ ಏನೇ ನೆಸಗಿದೆ ಮಾನಸಾದಿ ಕಮನಿನಗೊಪ್ಪಿಸು ಪ್ರಾಣನಾಥ ಶ್ರೀ ವಿಜಯ ವಿಠಲನ ವಿಠಲನ ವಿಜಯ ವಿಠಲನ ಪ್ರಾಣನಾಥ ಶ್ರೀ ವಿಜಯ ವಿಠಲನ ಕಾಣಿಸಿಕೊಡುವುದು ಭಾನು ಪ್ರಕಾಶ ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವ ಭಯರಣ್ಯ ದಾನ ಭವನ ಪವಮಾನ ಪವಮಾನ ಪವನ.
ತುಂದಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಗ್ರಂಥಗೀತಾಯ ಗ್ರಂಥಗೇಯಾಯ ಗ್ರಂಥಾಂತರಾತ್ಮನೆ ಗೀತಲೀನಾಯ ಗೀತಾಶ್ರಯಾಯ ಗೀತವಾದ್ಯಪಟವೇ ಗೇಯಚರಿತಾಯ ಗಾಯಗವರಾಯ ಗಂಧರ್ವ ಪ್ರಿಯಕೃತೆ ಗಾಯಕಾದೀನ ವಿಗ್ರಹಾಯ ಗಂಗಾಜಲ ಪ್ರಣಯವತೆ ಗೌರೀಸ್ಥನಂದನಾಯ ಗೌರೀ ಹೃದಯನಂದನಾಯ ಗೌರಭಾನುಸುತಾಯ ಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಠಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಖಾಯ ಗಾನಮತ್ತಾಯ ಗಾನೋತ್ಸುಖ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಣಪ್ರವರಾಯ ಗುರವೇ ಗುಣಗುರವೇ ಗುರುದೈತ್ಯಕಲಕ್ಷೇತ್ರೇ ಗುರುಧರ್ಮ ಸದಾರಾಧ್ಯಾಯ ಗುರುಪುತ್ರ ಪರಿತ್ರಾತ್ರೇ ಗುರುಪಾಖಂಡ ಖಂಡಕಾಯ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಫಾಯ ಗಂಧಮತ್ತಾಯ ಗೋಜಯ ಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಠಾಯ ಧೀಮಹಿ.
ಮೇಲೆ ದುಂಡು ಮಲ್ಲಿಗೆ ಬೆಟ್ಟಕ್ಕೊಂಡೋಗೋರ್ಗೆ ಅಟಿ ಹಂಬಲ ಬ್ಯಾಕ ಬೆಟ್ಟದ್ ಮಾದೇವ ಗತಿ ಎಂದು ಮಾದೇವ ನಿಮ್ಗೆ ಬೆಟ್ಟದ್ ಮಾದೇವ ಗತಿ ಎಂದು ಅವರಿನ್ನು ಹಟ್ಟಿ ಹಂಬಲವ ಮರೆತಾರೋ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮೇಲೆ ದುಂಡು ಮಲ್ಲಿಗೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಡೆದಂತ ಸತ್ಯನಾರಾಯಣ ಪೂಜೆ ಬಹಳ ಬಹಳ ಅದ್ದೂರಿಯಿಂದ ನಡೀತು. ಇದಕ್ಕೆ ಮುಖ್ಯ ಕಾರಣ ನಮ್ಮ ಪ್ರಶಾಂತ್. ಆಮೇಲೆ ಇದು ಈ ಜಾಗ ಒಳ್ಳೆ ಜಾಗವಾಗಿ ಮಾಡಿಕೊಟ್ಟಂತ ನಮ್ಮ ಶ್ರವಣ್. ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಎರಡ್ ಸಾವಿರ ಹದಿನಾರರಿಂದ ಈ ಸತ್ಯನಾರಾಯಣ ಪೂಜೆ ನಡೀತಾ ಇದೆ. ನಾನು ಭಾಗಿಯಾಗಿದ್ದೀನಿ. ಇದು ತುಂಬಾ ಅದ್ದೂರಿಯಿಂದ ನಡೀತಾ ಇದೆ. ಸತ್ಯನಾರಾಯಣ ಸ್ವಾಮಿ ವಿಗ್ರಹವನ್ನು ಇಲ್ಲಿ ಇಟ್ಟಿದ್ದಾರೆ. ಭಕ್ತಾದಿಗಳು ಇದಕ್ಕೆ ಏನಾದ್ರೂ ದೇವಸ್ಥಾನ ಕಟ್ಟಬೇಕು ಅನ್ನೋ ಒಂದು ಆ, ಉದ್ದೇಶವಿದೆ. ಇದಕ್ಕೆ ಎಲ್ಲರೂ ಸಹಕರಿಸಿ.
ಅಧ್ಯಯನದ ಗುರುಗಳಾದ ರಮೇಶ್ ಅವರು ಈ ಸ- ಈ ಕಾರ್ಯಕ್ಷೇತ್ರದಲ್ಲಿ ನನ್ನ ಮುನ್ನುಗ್ಗಲಿಕ್ಕೆ ಕಾರಣಕರ್ತರಾದವರು ಇವರು. ಇವರಿಗೆ ನನ್ನ ಅಂತರಾಳದ ನಮಸ್ಕಾರ ವಹಿಸ್ತಾ, ಮತ್ತೆ ನನ್ನ ಟೀಮ್ ಮೆಂಬರ್ ಆದಂತಹ ಲಕ್ಷ್ಮಿ ಅವ್ರಿಗೂ ನನ್ನ ಅಂತರಾಳದ ನಮಸ್ಕಾರ ವಹಿಸ್ತಾ, ಯಾವುದೇ ಟೀಮ್ ಅಲ್ಲಿ ಹೆಣ್ಮಕ್ಳು ಇಲ್ದ್ರೆ ನಾವು ಮಾಡ್ಲಿಕ್ಕೆ ಆಗಲ್ಲ. ಯಾವುದೇ ಕ್ಷೇತ್ರದಲ್ಲಿ ತಗೊಂಡು ಆ ಹೆಣ್ಮಕ್ಳಿಗೂ ನಮ್ಮ ನಮ್ಮ ಸಂಘದ ಪರವಾಗಿ ನನ್ನ ಅಂತರಾಳದ ನಮಸ್ಕಾರ ಇದ್ ಮಾಡ್ತಾ ಇದ್ದೀನಿ. ನಾನು ಇನ್ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಕಾರ್ಯಕ್ಷೇತ್ರವನ್ನು ಎಲ್ಲರೂ ಸಕ್ಸಸ್ ಮಾಡ್ಕೊಟ್ಟವ್ರಿಗೆ ಸ ಎಲ್ಲರಿಗೂ ನನ್ನ ಅಂತರಾಳದ ನಮಸ್ಕಾರಗಳು.
ಸಹನಾ ಭವತು ಸಹನೋ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಒಂಬತ್ತನೇ ವರ್ಷದ ಶ್ರೀ ಸತ್ಯನಾರಾಯಣ ಪೂಜೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಒಂದು ಸಹಕರಿಸಿದ ಎಲ್ಲಾ ಭಕ್ತಾದಿಗಳಿಗೆ.